ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏತಕ್ಕಾಗಿ ಹೋರಾಟ? ಧರ್ಮ ವಿರೋಧಿ ಸಮೀರ್ ಖಾನ್ ಬೇಕೇ ಬೇಕು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ ಭಾರತ್ ಧರ್ಮದ ಉಳಿವಿಗಾಗಿ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗಡೆ ಅವರಿಗೆ, ವೀರೇಂದ್ರ ಹೆಗಡೆ ಅವರಿಗೆ, ಅನ್ನದಾತ ಪ್ರಭುಗೆ, ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಗೋ ಮಾತಾ ಕಿ, ಕಾವೇರಿ ಮಾತಾ ಕಿ, ಸೀತಾ ಮಾತಾ ಕಿ, ಭಾರತ್ ಮಾತಾ ಕಿ. ಅಯೋಗ್ಯ ತಿಮ್ಮರೋಡಿಗೆ, ಅಯೋಗ್ಯ ಮಹೇಶ್ ತಿಮ್ಮರೋಡಿಗೆ, ಮುಟ್ಟಾಳ ಮುಟ್ಟಾಳ ತಿಮ್ಮರೋಡಿಗೆ. ಭಾರತ್ ಮಾತಾ ಕಿ. ಧರ್ಮಕ್ಕಾಗಿ, ಧರ್ಮಕ್ಕಾಗಿ, ಧರ್ಮಕ್ಕಾಗಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ರಾಜ್ಯ ಸರ್ಕಾರ ಸ್ನೇಹಿತರ ಅಶೋಕ್ ಅವರು ಹೇಳಿದಾಗ ಏನು ವಿಫಲವಾಗಿದೆ, ಏನು ಮೊದಲನೇದಾಗಿ ಆರೋಪಿ ಅವತ್ತು ಹೇಳ್ದ 15 ಅಡಿ ಆಳದಲ್ಲಿ ಗುಂಡಿ ತೋಡುವುದಾಗಿದ್ದೀನಿ ಅಂತ ಅವತ್ತೇ ನಾನು ಹೇಳಿದೆ, ಇವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ಮೊದಲೇ ಪೊಲೀಸ್ನವ್ರಿಗೆ ಸಂಪೂರ್ಣ ಪರ್ಮಿಷನ್ ಕೊಟ್ಟು, ಅನುಮತಿ ಕೊಟ್ಟು ಸರಿಯಾದ ರೀತಿಯಲ್ಲಿ ವರ್ಕೌಟ್ ಮಾಡಿದ್ರೆ ಇಷ್ಟೆಲ್ಲ ಅನಾಹುತಗಳು ಆಗ್ತಾ ಇರಲಿಲ್ಲ, ಅಥವಾ ಇಷ್ಟೆಲ್ಲ ನಮ್ಮ ಧರ್ಮಸ್ಥಳದ ಧರ್ಮ ದೇವತೆಗಳ ಬಗ್ಗೆ ಅಪಪ್ರಚಾರನೂ ಆಗ್ತಾ ಇರಲಿಲ್ಲ. ಒಂದು ಬೇಕೋ ಬೇಡವೋ ಸತ್ಯಾಂಶ ಹೊರಗೆ ಬಂತು. ಇಡೀ ರಾಜ್ಯದಲ್ಲಿ ಜನ ಮಾತಾಡ್ತಾ ಇರೋದು ಏನಂತಂದ್ರೆ ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯ, ಆಡಳಿತ ವೈಫಲ್ಯ ಒಂದ್ ಕಡೆ, ಎರಡನೇದು ಬಿಟ್ಟಿ ಭಾಗ್ಯಗಳೆಲ್ಲ ಸುಳ್ಳಾಗಿದೆ, ಮೂರನೇದು ಅಭಿವೃದ್ಧಿ ಶೂನ್ಯ. ಈ ಮೂರನ್ನು ಮರೆಮಾಚಲಿಕ್ಕೆ ಒಂದು 15-20 ದಿನದಿಂದ ನಮ್ಮ ಧರ್ಮಸ್ಥಳದ ಮಂಜುನಾಥನ ಇಟ್ಕೊಂಡು ಈ ಸರ್ಕಾರ ಅಲ್ಲಾಡಿಸಿದೆ. ಆ ಸರ್ಕಾರಕ್ಕೆ ಆ ಮಂಜುನಾಥನ ಮೂರನೇ ಕಣ್ಣು ಬಿಟ್ಟು ಸರ್ಕಾರಕ್ಕೊಂದು ಶಾಸ್ತಿ ಆಗೋದಂತೂ ಮುಂದಿನ ದಿನಗಳಲ್ಲಿ ಸ್ವತಃ ಸಿದ್ಧ. ಅದರಲ್ಲಿ ಎರಡು ಮಾತಿಲ್ಲ. ಯಾವಾಗಲೇ ಆಗ್ಲಿ ಕಾಂಗ್ರೆಸ್ ಅವರು ಹಿಂದೂ ಧರ್ಮದ, ಹಿಂದೂ ದೇವತೆಗಳ, ಹಿಂದೂ ಧರ್ಮದ ಭಾವನೆಗಳನ್ನ ಧಕ್ಕೆ ಉಂಟು ಮಾಡುವಂಥದ್ದೇ ಕಾಂಗ್ರೆಸ್ ಅವರ ಮೂಲ ಉದ್ದೇಶ. ಇದನ್ನ ನನ್ನ ಹಿಂದೂ ಧರ್ಮದ ವ್ಯಕ್ತಿಗಳು ಅರ್ಥೈಸ್ಕೊಳ್ಳದೆ ಚುನಾವಣೆ ಸಂದರ್ಭಗಳಲ್ಲಿ ಹಿಂದುತ್ವ ಪರವಾಗಿ ನಿಲ್ಲುವಂತ ಬಿಜೆಪಿನ ಬಿಟ್ಟು ಕಾಂಗ್ರೆಸ್ ಓಟ್ ಹಾಕೋದಕ್ಕೆ ತಕ್ಕ ಶಾಸ್ತಿಯನ್ನ ಪದೇ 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 ಕೊಡ್ತಾ ಇದ್ದಾರೆ, ಬುದ್ಧಿ ಕಲಿಸ್ತಾ ಇದ್ದಾರೆ. ಅಂತಂದ್ರೆ ನಮ್ಮ ಹಿಂದೂ ನಾಗರಿಕ ಸಮಾಜ ಬುದ್ಧಿ ಕಲಿತಾ ಇಲ್ಲ. ಇನ್ಮುಂದಾದ್ರೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಹೇಳನಾಗಿ ನೋಡಿ, ಆ ಡಿಜೆ ಸೌಂಡ್ ಅವಾಗಲೇ ಶುರು ಆಗೋಯ್ತು. ಇನ್ನು ಗಣಪತಿ ಹಬ್ಬ 27ನೇ ತಾರೀಕಿದೆ. ಡಿಜೆ ಸೌಂಡ್ ಬಗ್ಗೆ ಇಡೀ ರಾಜ್ಯದಲ್ಲಿ ಗಣಪತಿ ಕೂರಿಸ್ಲಿಕ್ಕೆ ಡಿಜೆ ಬಳಸ್ತಾರೆ ಅನ್ನೋದನ್ನ ಅವಾಗಲೇ ಶುರು ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಅಲ್ಲಿ ಗಣಪತಿ ಹಬ್ಬ ಮಾಡೋದೇ ತಪ್ಪ. ಈಗ ವಿಧಾನಸೌಧದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು, 5-5 ಸಲ ಅಜಾನ್ ಕೂಗ್ತಾನೆ ಅಂತ. ಯಾರು ಹಿಂದೂಗಳು ವಿರೋಧ ಮಾಡಿದಾರಾ? ಡಿಜೆ ಹಾಕೋದ್ರಿಂದ ಏನ್ ಸಮಸ್ಯೆ? ಗಣಪತಿ ಹಬ್ಬ ಬರೋದೇ ತಪ್ಪಾಗೋಗಿದೆ ಹಾಗಾದ್ರೆ. ಹೀಗೆ ಹಿಂದೂ ಧರ್ಮದ ವಿರುದ್ಧವಾಗಿ ನಡೆಯುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ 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 ಓಟ್ ಕೊಡ್ತಾರೆ ನಮ್ಮ ಜನ. ಇನ್ನು ಮುಂದಾದ್ರೂ ಬುದ್ಧಿ ಕಲಿಬೇಕು. ಈಗೇನು ಸತ್ಯಾಂಶ ಇನ್ನೂ ಹೊರಗೆ ಬರ್ಬೇಕಿದೆ, ಆಲ್ರೆಡಿ ಬಂದ ಹೋಗಿದೆ. ಇನ್ನಾದ್ರೂ ತಪ್ಪೊಪ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು ಜನರ ಮುಂದೆ ಬೇಷರತ್ ಕ್ಷಮೆ ಯಾಚಿಸಬೇಕು. ಇನ್ನು ಮುಂದಿನ ದಿನಗಳಲ್ಲಾದ್ರೂ ಅಭಿವೃದ್ಧಿ ಪರ ಚಿಂತನೆ ಮಾಡುವಂತ ಕೆಲಸ ಮಾಡಬೇಕು. ಧನ್ಯವಾದ ಸ್ನೇಹಿತರೆ.
ಕಾಂಗ್ರೆಸ್ ಸರ್ಕಾರ ಇವತ್ತು ಅವರ 2 ವರ್ಷಗಳ ವೈಫಲ್ಯವನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಜನರಿಗೆ ಏನು ಆಶ್ವಾಸನೆಯನ್ನು ಕೊಟ್ಟು ಅವರ ಅಭಿವೃದ್ಧಿಗಾಗಿ ಬಂದಿದ್ದೀವಿ ಅಂತೇಳಿ 2 ವರ್ಷದಿಂದ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡಕ್ಕಾಗ್ದೇನೆ ಇದ್ದಂತ ಸಂದರ್ಭದಲ್ಲಿ ಅವರ ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ರಾಜ್ಯದಲ್ಲಿ ವಿವಿಧ ದಾರಿಗಳನ್ನ ಸಂಚನ್ನ ಹುಡುಕ್ತಾ ಇದೆ. ಇವತ್ತು ಅವರು ಯಾವುದೇ ಒಂದು ಅಭಿವೃದ್ಧಿ ಮಾಡಕ್ಕೆ ಆಗದೆ ಇರುವಂತ ಸಂದರ್ಭದಲ್ಲಿ ಇವತ್ತು ಏನಾದ್ರೂ ಮಾಡಿ ಜನರನ್ನ ಎತ್ಕಟ್ಟುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ 12-13 ವರ್ಷಗಳ ಹಿಂದೆ ನಡೆದಂತ ಸೌಜನ್ಯ ಪ್ರಕರಣವನ್ನ ಮತ್ತೆ ಮರುಕಳಿಸುವಂತೆ, ಅದರಿಂದ ಸಂಬಂಧ ಇಲ್ಲದೆ ಇರುವಂತ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಪುಣ್ಯಕ್ಷೇತ್ರಕ್ಕೆ ಧಕ್ಕೆ ಆಗೋ ರೀತಿನಲ್ಲಿ, ಹಿಂದೂ ಸಮಾಜದ ಭಾವನೆಗೆ ಧಕ್ಕೆ ಆಗೋ ರೀತಿನಲ್ಲಿ ಸಂಬಂಧನ ಕಲ್ಪಿಸಿ ಇವತ್ತು ಯಾವುದೋ ಒಂದು ಕಿಡಿಗೇಡಿಗಳ ಒಂದು ಮಾತನ್ನ ಕೇಳಿಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಹಿಂದೂ ಸಮಾಜದಕ್ಕೆ ಧಕ್ಕೆ, ಭಾವನೆಗೆ ಧಕ್ಕೆ ಆಗೋ ರೀತಿನಲ್ಲಿ ಇವತ್ತು ತನಿಖೆಯನ್ನ ಮಾಡಿಕೊಂಡು ಕಿಡಿಗೇಡಿಗಳ ಮಾತನ್ನ ತನಿಖೆ ಮಾಡಿಕೊಂಡು ಇವತ್ತು ಹೊರಟಿರುವಂತ ನಿಜವಾಗ್ಲೂ ಹೇಡಿತನ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದನ್ನ ಧಿಕ್ಕರಿಸಿ ಈಗಾಗಲೇ ಜನರು ರೊಚ್ಚಿಗೆದ್ದು ನಿಂತಿದ್ದಾರೆ. ಜನರ ಪರವಾಗಿ, ಹಿಂದೂ ಧರ್ಮದ ಪರವಾಗಿ ಸದಾ ಬಿಜೆಪಿಯವರು ನಿಂತಿದ್ದೀವಿ ಅಂತೇಳಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ತೋರಿಸಿದ್ದೀವಿ. ಇವತ್ತು ಕೂಡ ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ಕಾನೂನು ಅದರ ಏನಿದೆ ಅವರ ತನಿಖೆಯನ್ನ ಮುಂದುವರಿಸಿ ಅವ್ರು ಏನು ಹೊರಗಡೆ ಸತ್ಯಾಂಶವನ್ನ ತರೋದಕ್ಕೆ ಎಷ್ಟು ಕಾಲಾವಕಾಶನ ಕೊಡಬೇಕಿತ್ತು ಅದು ಕೊಟ್ಟಿದ್ದೇವೆ. ಅದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಇನ್ನಾದ್ರೂ ನೀವು ಹಿಂದೂ ಸಮಾಜದ ಭಾವನೆಗಳ ಜೊತೆ ಚೆಲ್ಲಾಟವನ್ನು ಆಡುವಂತದ್ನ ನಿಲ್ಲಿಸಿ ಅಂತೇಳಿ ಇವತ್ತು ಆಗ್ರಹ ಮಾಡ್ತಾ, ಇವತ್ತು ಏನು ಕಿಡಿಗೇಡಿಗಳು ಧರ್ಮಸ್ಥಳದ ಶ್ರೀ ಕ್ಷೇತ್ರವನ್ನ ಒಂದ್ ರೀತಿ ಅಪವಿತ್ರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ, ಅವೆಲ್ಲವನ್ನು ತಡೆಗಟ್ಟಿ ಮತ್ತೆ ಇಡೀ ಹಿಂದೂ ಸಮಾಜಕ್ಕೆ ಮತ್ತೆ ಕರ್ನಾಟಕ ರಾಜ್ಯದ ಜನತೆ ಮುಂದೆ ಕ್ಷಮೆಯಾಚನೆಯನ್ನ ಮಾಡ್ಲಿ. ಅವ್ರ ಮುಖಾಂತರ ಈ ಸರ್ಕಾರನು ಕೂಡ ಇವೆಲ್ಲವನ್ನು ಕೈಬಿಟ್ಟು ನಾವು ಜನರ ಪರವಾಗಿ ಅಭಿವೃದ್ಧಿ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ ಅಂತೇಳಿ ಇನ್ನಾದ್ರೂ ಹೇಳಿ ಅವರ ಸೋಲೊಪ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತೋರಿಸಿರುವಂತದ್ದು ಕೇವಲ ಸ್ಯಾಂಪಲ್ ಅಷ್ಟೇ. ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯದಲ್ಲಿ ಇಂಥ ಹೋರಾಟವನ್ನು ಮಾಡಿ ನಿಮ್ಮ ನಿಜವಾದ ಬಣ್ಣವನ್ನ ಬಯಲ್ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಂತು ಅಂತಂದ್ರೆ ಹಿಂದೂಗಳ ಶ್ರದ್ಧಾ ಕೇಂದ್ರಗಳಾದಂತ ಧರ್ಮಸ್ಥಳ ಇರ್ಬೋದು, ಅಯ್ಯಪ್ಪ ಟೆಂಪಲ್ ಇರ್ಬೋದು, ತಿರುಪತಿ ಇರ್ಬೋದು, ಇನ್ನು ಹತ್ತು ಹಲವಾರು ಶ್ರದ್ಧಾ ಕೇಂದ್ರಗಳೆಲ್ಲ ಗುರಿಯಾಗಿಟ್ಕೊಂಡು ದಾಳಿಯನ್ನ ಮಾಡುವಂಥದ್ದು, ಸಂಸ್ಕೃತಿ ಮೇಲೆ ದಾಳಿ ಮಾಡ್ತಕ್ಕಂಥದ್ದನ್ನ ಕಾಂಗ್ರೆಸ್ ಮಾಡ್ತಾನೆ ಬಂದಿದೆ. ಇದು ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂಥ ಭಾವನೆ. ಈಗ ಅವ್ರು ಯಾರೋ ಒಬ್ಬ ವ್ಯಕ್ತಿ ಒಂದು ಬೋಡಿಯನ್ನ ತಂದು ತೋರಿಸಿ, ಇದು ಬೋಡಿ ನಾನು ಊತಿದಂತ ಬೋರ್ಡ ನಾ ಕಿತ್ಕೊಂಡ್ ಬಂದಿದ್ದೀನಿ ಅಂತ ಹೇಳುವಂತದ್ದು ಅದು ಅಫೆನ್ಸು. ಕಾನೂನಿನ ಪ್ರಕಾರ ಬುಂಡೆಯನ್ನ ತೆಗಿಬೇಕು ಅಂತಂದ್ರೆ, ಮನುಷ್ಯ ಊತಾಕಿರುವಂತದ್ದು ಆ ವಸ್ತುವನ್ನ ತೆಗಿಬೇಕು ಅಂತಂದ್ರೆ, ಅಸ್ಥಿ ತೆಗಿಬೇಕು ಅಂತಂದ್ರೆ ಸರ್ಕಾರದ ಅನುಮತಿ ಇಲ್ಲದೆ, ಕೋರ್ಟ್ ಅನುಮತಿ ಇಲ್ಲದೆ, ತಹಸೀಲ್ದಾರ್ ಸಮ್ಮುಖದಲ್ಲಿ ಇಲ್ಲದೆ ಅದನ್ನ ಮಾಡುವಂತದ್ದಲ್ಲ ಅಫೆನ್ಸ್. ಆ ವ್ಯಕ್ತಿಯನ್ನ ಈಗ ಇವರಿಗೆ ಬಿಟ್ಕೊಂಡು ನಾನು 100 ಜನನ ಊತಾಕಿದ್ದೀನಿ, 100 ಜನ ಊತಾಕಿರೋ ಜಾಗವನ್ನು ತೋರಿಸ್ತೀನಿ ಅಂತೇಳಿ ಸತತವಾಗಿ 15-17 ದಿನ ತೋರಿಸಿದಾನೆ. ಒಂದೇ ಒಂದು ಗುಂಡಿಯಲ್ಲಿ ಒಂದು ಮೂಳೆಗಳು ಸಿಕ್ಕಿಲ್ಲ, ಒಬ್ಬ ವ್ಯಕ್ತಿಯ ಅಸ್ಥಿಪಂಜರ ಸಿಕ್ಕಿಲ್ಲ. ಆ ವ್ಯಕ್ತಿಯನ್ನು ಇಟ್ಕೊಂಡು ಇನ್ನೂ ತನಿಖೆ ಮಾಡ್ತೀವಿ ತನಿಖೆ ಮಾಡ್ತೀವಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಈ ಕೂಡಲೇ ಅವನ್ನ ಹುಚ್ಚ ಅವನು, ಆ ಹುಚ್ಚನನ್ನ ಈ ಸರ್ಕಾರ ಹುಚ್ಚುತನದಿಂದ ಬಿಟ್ಕೊಂಡು ಎಲ್ಲಾ ಕಡೆ ಅವನ್ನ ಮೆರೆಸ್ತಾ ಇದ್ದಾರೆ. ಅವನ್ನ ಬಂಧನ ಆಗ್ಬೇಕು. ಮೊದ್ಲು ಆ ಬೋರ್ಡೆ ಎಲ್ಲಿಂದ ತಂದೆ ಅನ್ನುವಂಥದ್ದು ಹೇಳ್ಬೇಕು ಅವನು. ಉಳಿದಂತೆ ಸಮೀರ್ ಇರ್ಬೋದು, ಗಿರೀಶ್ ಪಟ್ಟಣ ಇರ್ಬೋದು, ಇನ್ನು ಹತ್ತು ಹಲವಾರು ಹಿಂದೂ ವಿರೋಧಿಗಳು ಯೂಟ್ಯೂಬ್ ನಲ್ಲಿ ಇರ್ಬೋದು, ಪತ್ರಿಕೆಗಳು ಇರ್ಬೋದು, ಏನೇನು ಅವಾಜ್ ಹಾಕಿದ್ದಾರೆ ಆ ವ್ಯಕ್ತಿಗಳೆಲ್ಲರೂ ಬಂಧನ ಮಾಡಿ ತನಿಖೆ ಮಾಡಿದ್ರೆ ಈ ಹಿಂದೆ ಇರ್ತಕ್ಕಂಥ ಕೇರಳದ CPM ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಇರ್ಬೋದು, ಅವೆಲ್ಲ ಹೊರಗೆ ಬರ್ತವೆ. ಆ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ಕೆಲಸ ಮಾಡಬೇಕು. ಧರ್ಮಸ್ಥಳದ ವಿರುದ್ಧ ಹೋದವರೆಲ್ಲ, ಧರ್ಮ ವಿರುದ್ಧ ಹೋದಂತವರೆಲ್ಲರೂ ನಾಶವಾಗಿದ್ದಾರೆ. ಈ ಕಾಂಗ್ರೆಸ್ ಸಹ ನಾಶ ಆಗುತ್ತೆ. ಇವೆಲ್ಲವನ್ನ ನೋಡಿ ಸುಮ್ಮನೆ ಕೂತಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಈ ಕೂಡಲೇ ರಾಜೀನಾಮೆ ನೀಡಬೇಕು. ಇವೆಲ್ಲವಕ್ಕೂ ಅವರ ನೈತಿಕ ಹೊಣೆಯನ್ನು ಹೊರಬೇಕು ಅಂತೇಳಿ ಆಗ್ರಹ ಮಾಡ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.